Hi hello welcome back to medicine friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೇಕು ಅದನ್ನು ಮತ್ತು ಅವ್ರ ಮೇಲೆ New Holland ಎರಡು ಡಬ್ಬಿ ಹಾಕಿ ಜಗ್ಗಾಡಿದ್ವಿ ತೊಗೊಂಬಂದಿತ್ತು ಅವಾಗ. ಈಗ ಏನು ಮಾಡೋಣಪ್ಪ ಅಂದ್ರೆ ಎಲ್ಲರೂ ಹೇಳತ್ತಿದ್ರಿ ವಿಡಿಯೋದಾಗ, ನಿಮ್ಗೆ ಮತ್ತೆ ಯಾವ ಥರ ವಿಡಿಯೋ ಬೇಕು ಹೇಳ್ರಿ, ಎಲ್ಲ ಅದೇ ಥರ ಮಣ್ಣು ಇದನ್ನ ಇದನ್ನ ಜಗಾಟಕ್ಕೆ ಹಾಕನಾಕತ್ತೀರಿ. ಯಾವುದು ಮಹೇಂದ್ರ ಮತ್ತು ಮೇಲೆ New Holland ಜಗಾಟಕ್ಕೆ ಹಾಕನಾಕತ್ತೀರಿ. ಅದನ್ನ ಈಗ ಮಹೇಂದ್ರ New Holland ಎರಡು ಕೂಡಿ ಟೋಚನ್ ಮಣ್ಣು ಎರಡು ಜಗ್ಗುನು ಈಗ ಕುಂಡಿ ಕುಂಡಿ ಎರಡು ಕುಂಡಿ ಕುಂಡಿ ಜಗಾಟ ಕಾಂಪಿಟೇಷನ್ ಹಚ್ಚೋಣ ಫ್ರೆಂಡ್ಸ್. ಈಗ ನೋಡ್ಕೋಬೋದು. ಆದರೆ ಇದು ದೀಡ್ ಕೆ ಜಿ ಐತಿ, ಇದು ಒಂದೂವರೆ ಒಂದು ಕೆ ಜಿ ಎರಡು ನೂರು ಗ್ರಾಮ್ ಐತಿ ಫ್ರೆಂಡ್ಸ. ಇದು ಎರಡೂವರೆ ಕೆ ಜಿ ಐತಿ. ಅದು ಸ್ವಲ್ಪ ವೇಟ್ ಇದಕ್ಕೆ ಹಾಕುನು. ಆದರೆ ಇದು ವೇಟ್ ಹಾಕಿದ್ರೆ ಗೇರ್ ಗೇರ್ ಸ್ಲಿಪ್ ಮಾಡ್ತದೆ ಫ್ರೆಂಡ್ಸ. ಸ್ಲಿಪ್ ಮಾಡ್ರೂ ಏನಾಗಲ್ಲ, ಸ್ಲಿಪ್ ಮಾಡ್ರೂ ಏನೂ ಆಗಲ್ಲ ಫ್ರೆಂಡ್ಸ. ಆದಷ್ಟು ಹಾಕುನು ಏನಕ್ಕೈತಿ ನೋಡು ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಮಣ್ಣು ಇಲ್ಲಿ ಹಚ್ಚುನು ಫ್ರೆಂಡ್ಸ್. ಮೇಲೆ ಇಲ್ಲಿ ಕರೆ ಇದು ಪ್ಲೌಡ್ ಐತಿ ಫ್ರೆಂಡ್ಸ್. ಇಲ್ಲಿ ಪ್ಲೌಡ್ ಮೇಲೆ ಹಚ್ಚುನು ನೋಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಪ್ಲೌಡ್ ಐತಿ, ಪ್ಲೌಡ್ ಮೇಲೆ ಹಚ್ಚುನು. ಇದನ್ನು ಒಂದು ತೊಗೊಳ್ಳು, ಇದನ್ನು ಒಂದು ತೊಗೊಂಡು ಹಚ್ಚೋಣ ಫ್ರೆಂಡ್ಸ. ನೋಡ್ಕೋಬೋದು ಫ್ರೆಂಡ್ಸ್, ಎರಡು ಇಟ್ಟೀನಿ. ಈಗ ಇದರ ಟೋಚನ್ ಹಾಕೊಂಡು ಫ್ರೆಂಡ್ಸ್. ಟೋಚನ ಸಣ್ಣ ಮಾಡಿ ನೋಡ್ಕೋಬೋದಿಲ್ಲ. ಟೋಚನ ಯಾಕಂದ್ರೆ ಹಿಂಗೆ ಸಣ್ಣ ಐತ್ಲೆ, ಪ್ಲೌಡ್ ಸಣ್ಣ ಇದ್ರ ಸಂಬಂಧ ಸಣ್ಣ ಮಾಡೀನಿ. ಸಣ್ಣ ಇದ್ರ ಪೂರ ಕೆಳಗೆ ಹಾಕ್ತೀನಿ ಫ್ರೆಂಡ್ಸ್. ಇದ್ರ ಪೂರ ಮೇಲೆ ಹಾಕ್ತೀನಿ, ಯಾಕಂದರೆ ಇದಕ್ಕೆ ವೇಟ್ ಭಾಳ ಐತಿ. ವೇಟ್ ಭಾಳ ಸಂಬಂಧ ಇದನ್ನ ಮೇಲೆ ಹಾಕ್ತೀನಿ. ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಇದು ಬೀಳುತ್ತೆ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ಕೆಳಗೆ ವೇಟ್ ಹಾಕೊಂಡು ಮುಂದೆ ವೇಟ್ ಹಾಕ್ತೀನಿ ಇದಕ್ಕೆ. ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಇದನ್ನೊಂದು ಬೇರಿಂಗ್ ಹಾಕ್ತೀನಿ. ಆದ್ಮೇಲೆ ಇವನ್ನ ಎರಡು ಕಟ್ಟಿ ಹಾಕ್ತೀನಿ ನೋಡ್ಕೋಬೋದು ಫ್ರೆಂಡ್ಸ್. ಇದನ್ನೊಂದು ಹಾಕ್ತೀನಿ ನೋಡ್ಕೋಬೋದು ಫ್ರೆಂಡ್ಸ್. ಇದನ್ನೊಂದು ಹಾಕಿನಿ ನೋಡ್ಕೊಲ್ಲಿ. ಇದನ್ನೊಂದು ಇಡ್ತೀನಿ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ಇದನ್ನೊಂದು ಇಡ್ತೀನಿ ನೋಡ್ರಿ. ನೋಡ್ಕೋಬೋದು ಫ್ರೆಂಡ್ಸ್. ಈಗೆಲ್ಲ ಈಗ ಕರೆಕ್ಟ್ ಆಯಿತು. ಈಗ ಸ್ಟಾರ್ಟ್ ಮಾಡೋಣ. ಈಗ ಇದರದಲ್ಲೇ ವೈರ್ಲೆಸ್ ಐತೆ ಫ್ರೆಂಡ್ಸ್. ಇಲ್ಲಿ ವೈರ್ಲೆಸ್ ಮಾಡೀನಿ ಆರ್ ಸಿ. ವೇಟ್ ಭಾಳ ಕರೆ ಐತೆ ಫ್ರೆಂಡ್ಸ್, ಅದಕ್ಕೆ ಕರೆ ಬೇಕಾಗೈತಿ. ಇದನ್ನು ಚಾಲು ಮಾಡಿ ನೋಡ್ಕೋಬೋದು ಫ್ರೆಂಡ್ಸ್. ಇದನ್ನ ಮಹೇಂದ್ರ ಚಾಲು ಮಾಡ್ತೀನಿ ಈಗ ನೋಡ್ಕೋಬೋದು. ಒಂದು ಸ್ವಲ್ಪ ವೇಟ್ ತೆಗೆದ ಹಿಂದೆ ಹಾಕ್ತಾನೆ.
ಈಗ ಜಗತ್ತ ಎಲ್ಲ ಹೇಳಿ ಫ್ರೆಂಡ್ಸ. ಓ ಗಾಳಿ ಬೀಳತೈತಿ, ಇನ್ನೂ ಜಗುದಿಲ್ಲ ಫ್ರೆಂಡ್ಸ್. ಅಂತೊಂಬರಲಿ ಗಾಳಿ. ಇದು ನೋಡ್ಕೋಬೋದು ಫ್ರೆಂಡ್ಸ್, ಒಂದು ಕೆ ಜಿ ಒಂದು ಕೆ ಜಿ ಇರ್ಬೋದು, ಒಂದು ಅರ್ಧ ಕೆ ಜಿ ಇರ್ಬೋದು ಇದು. ಅದನ್ನ ಇಡ್ತೀನಿ. ಈಗ ಜಗ ನೋಡ್ಕೋಬೋದು ಫ್ರೆಂಡ್ಸ್, ಯಾಕಂದರೆ ಇದು ವೇಟ್ ಭಾಳ ಐತಿ, ವೇಟ್ ಭಾಳ ಐತಿದೆ, ಅದ್ರ ಸಂಬಂಧ ಇದನ್ನ ಇಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡ್ಕೊಳ್ಳಿ, ಅದು ಏನು ಜಗ್ತಾನೆ ಇಲ್ಲ. ನೋಡ್ಕೊಳ್ಳಿ, ಇಲ್ಲಿ ಮೇಲ್ಗಡೆ ಹಾಕ್ತೀನಿ. ಇದನ್ನು ಪ್ಯಾಕೆಟ್ ತೆಗೆದು ಎರಡು ಲೆವೆಲ್ದಲ್ಲಿ ಈಗ ಹೆಂಗೆ ಜಗುತ್ತೆ ನೋಡ್ಕೊಳ್ಬೋದು ಫ್ರೆಂಡ್ಸ್.
ಬಾಯ್ಲೆ.
ನೋಡ್ಕೊಳ್ಳಿ ಈಗ ಹೆಂಗೆ ಜಗುತ್ತೆ ಅಂತ.
ಹ್ಞೂ, ಕರ್ಯಾಕತ್ತಾರಲ್ಲಿ.
ಈಗ ನೋಡ್ಕೊಳ್ಬೋದು ಫ್ರೆಂಡ್ಸ್. ಮತ್ತೆ ಇದನ್ನ ಗಾಡಿ ಸೀದಾ ಹಾಕೊಳ್ಳೋಣ. ಸ್ವಲ್ಪ ಮೇಲ್ಗಡೆ ಬಿಡಿಸ್ತೇನೆ. ಈಗ ಬರ್ತಾ ಇಲ್ಲ ನೋಡ್ಕೋಬೋದು. ಇದನ್ನ ಹಾಕ್ತೀನಿ, ನೋಡ್ಕೋಬೋದು ಆ ರೀತಿ ಜಗುತ್ತೆ ಅಂತ ಫ್ರೆಂಡ್ಸ್. ನೋಡ್ಕೊಳ್ಳಿ ನೋಡ್ಕೋಬೋದು ಫ್ರೆಂಡ್ಸ್ ಯಾವ ರೀತಿ ಜಗಿತಂತ. ಇದನ್ನೊಂದು ವೇಟ್ ತೆಗೆದ್ರೆ ಪೂರ ಜಗಿ ಬಿಡತೈತಿ ಫ್ರೆಂಡ್ಸ್. ಇದನ್ನೊಂದು ವೇಟ್ ಇಟ್ಟರೆ ಈ ರೆಕಾರ್ಡ್ ಜೊಕೊಂಡ್ ಬರ್ತೈತಿ, ನೋಡ್ಕೋಬೋದು. ಇದ್ರದ್ದೆಲ್ಲ ಗೇರ್ ಹೊಂಟೈತೆ ಅನಿಸುತ್ತೆ ಫ್ರೆಂಡ್ಸ್, ನೋಡ್ಕೋಬೋದು ಇಲ್ಲಿ. ಇದನ್ನ ಇನ್ನೊಂದು ಸ್ವಲ್ಪ ಮೇಲೆ ಹಾಕೊಂಡು ಫ್ರೆಂಡ್ಸ್, ಪೂರ ಜಗ್ಗುವಂಗೆ ಇನ್ನೊಂದು ಸ್ವಲ್ಪ ಪ್ಯಾಕೆಟ್ ಮೇಲೆ ಹಾಕಿನಿ. ನನ್ನ ಫ್ರೆಂಡ್ಸ್ ಈಗ ಮುಂದಿನ ಮತಿ ಆಗ್ತತನ, ಇನ್ನೂ ಎತ್ತಾನೆ ಇಲ್ಲ ಫ್ರೆಂಡ್ಸ್ ಮುಂದಿನ ಮತಿ. ಹ್ಞೂ ಈ ಜೊತೆ ಜಾಗ ಐತೈತಿ ನಮ್ಮ ಫ್ರೆಂಡ್ಸಿಗೆ.
ಓ ನೋಡ್ಕೊಳ್ಬೋದು ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಜಗತ್ತೈತೆ ಅಂತ. ಇದನ್ನು ಗಾಡಿ ಪೂರ ಹಿಂಗೆ ಇದನ್ನ ಮಾಡಿ ಫ್ರೆಂಡ್ಸ್. ಮುಂದೆ ವೇಟ್ ಐತೆ ಭಾಳ. ಇದು ಹೆಂಗೆ ಜಗದ ನಾನು ಇದು ಬಂದು ವೇಟ್ ಇಲ್ಲೇ ಇಡೋನು. ಇಲ್ಲಿ ಹಿಡಿದು ದಾಂಡಿ ಹಿಡ್ದ ಇದಕ್ಕೂ ಗೇರ್ ಬಾಕ್ಸ್ ಇದನ್ನ ಹಾಕೋಣ ಫ್ರೆಂಡ್ಸ್. ಇದ್ರದ್ದು ಐತ್ಲ ಗಾಡಿ ಗೇರ್ ಒಮ್ಮೆ ನೋಡೋನು. ನೋಡ್ಕೋಬೋದು ನೋಡ್ಕೋಬೋದು ದಾಂಡಿಗೆ ಬರ್ತೈತಿ. ಇನ್ನೊಂದು ಸ್ವಲ್ಪ ಕಡೆ ಹೆಂಗೈತಿ ಬರ್ತೈತಿ ನೋಡ್ಕೋಬೋದು ಫ್ರೆಂಡ್ಸ್. ನೋಡ್ರಿ, ಮುಂದಿನ ಮತ್ತೆ ಹೆಂಗೈತೈತೆ ಅಂತ ನೋಡ್ಕೊಡ್ರಿ. ನೋಡ್ಕೋಬೋದು ಹೆಂಗೆ ತರತೈತಿ ಅಂತ. ಕ್ವೀನ್ ಪವರ್ ಡಿ ಬಾಸ್ ಗಾಡಿ ಫ್ರೆಂಡ್ಸ್. ಇದ್ರದಾಗ ಗೇರ್ ಎಲ್ಲ ದಾಂಡಿ ಬಂದದ ಫ್ರೆಂಡ್ಸ್. ನೋಡ್ಕೋಬೋದು ನೀವು, ಗೇರು ದಾಂಡಿಗೆ ಬಂದೈತಿ, ಇದು ಗಾಡಿನ ದಾಂಡಿಗೆ ಬಂದೈತಿ ಫ್ರೆಂಡ್ಸ್. ಗಾಡಿನ ಬೇರೆ ಮುಂದೆ ಆಲ್ಮೋಸ್ಟ್ ಎಲ್ಲ ದಾಂಡಿಗೆ ಬಂದದ ಫ್ರೆಂಡ್ಸ್. ಇದ್ರದ ನೋಡ್ಕೋಬೋದು. ಇದು ಕುಲ್ಲಾ ಗಾಡಿ ಐತಿ ಫ್ರೆಂಡ್ಸ್. ಕುಲ್ಲಾ ಗಾಡಿನ ಗೇರ್ ಮಾಡೈತಿ. ಇದು ಕುಲ್ಲಾ ಗಾಡಿ ಆಟ ಆದ್ರೆ ಇದು ನಿಂದ್ರಬಹುದು ಫ್ರೆಂಡ್ಸ್. ಯಾಕಡೆ ಬೇಕು ಆ ಕಡೆ ಹೊಳ್ಳಾಡ್ಸ್ಕೊಂಡು ಹೋಗಿ ನೋಡ್ರಿ ಇಲ್ಲಿ. ಯಾಕಡೆ ಬೇಕು ಆ ಕಡೆ ತಾನೇ ಜಕ್ಕೊಂಡು ಹೋಗೋದು ಫ್ರೆಂಡ್ಸ್. ನೋಡ್ಕೋಬೋದಲ್ಲಿ ನೋಡ್ಕೊರಿ ನೋಡ್ಕೊರಿ, ಹಂಗೆ ಬೇಕು ಹಂಗೆ ಜಕ್ಕೊಂಡು ಹೋಗ್ತೈತಿ. ನೋಡ್ಕೋಬೋದು. ಯಾಕಡೆ ಬೇಕು ಆ ಕಡೆ ತಾನೇ ಜಕ್ಕೊಂಡು ಹೋಗೋದು, ಜಕ್ಕೊಂಡು ಬರೋದು ಮಾಡ್ತೀವಿ ಫ್ರೆಂಡ್ಸ್. ಇದನ್ನು ಹತ್ತಿ ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಆದ್ರೂ ಹತ್ತಿತ್ತು ಕಾಣಿಸ್ತೈತಿ.
ಬಿತ್ತು ಫ್ರೆಂಡ್ಸ್, ಬಿತ್ತು ನೋಡ್ಕೊಬೋದು ಫ್ರೆಂಡ್ಸ್. ಇಲ್ಲಿ ಬಿತ್ತು ನೋಡ್ಕೊಂಡಿದ್ರಲ್ಲ ಫ್ರೆಂಡ್ಸ್. ಇವತ್ತಿನ ವಿಡಿಯೋದ ಇಷ್ಟು ಸಾಕು. ಮುಂದಿನ ವಿಡಿಯೋದಾಗ ಎಲ್ಲ ಇದ್ರದ್ದು ಪೂರ್ತಿ ಡಿಕ್ಲೇರ್ ಇಲ್ಲಿ ಮತ್ತೆ ಯಾವ್ದು ಯಾವ ಥರ ಮಣ್ಣು ತೋರಿಸ್ಬೋದು ಫ್ರೆಂಡ್ಸ್ ನೀವು. ಆ ಥರ ಮಣ್ಣು ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಹೋಗುತ್ತಂತ ನೋಡ್ಕೊರಿ. ಈ ಗಾಡಿ ಜೋಡಿ ಜಗ್ಗಕ್ಕ ಇದು ಅದು ಸರಿಯಲ್ಲ ಫ್ರೆಂಡ್ಸ್. ಅದು ಯಾಕಂದ್ರೆ ಇದ್ರ ಗೇರ್ ಬಾಕ್ಸ್ ದೊಡ್ಡದೈತಿ, ಅದ್ರ ಗೇರ್ ಬಾಕ್ಸ್ ಸ್ವಲ್ಪ ಸಣ್ಣದೈತಿ. ಅದ್ರ ಸಂಬಂಧ ಇದಕ್ಕೆ ಗಾಡಿಗೆ ಇನ್ನೂ ಒಂದು ಸ್ವಲ್ಪ ಹೆವಿ ಗೇರ್ ಬಾಕ್ಸ್, ಅದು ಮಹೇಂದ್ರ ಗಾಡಿಗೆ ಹೆವಿ ಗೇರ್ ಬಾಕ್ಸ್ ಹಾಕೊಂಡು ಫ್ರೆಂಡ್ಸ್. ಹೆವಿ ಗೇರ್ ಬಾಕ್ಸ್ ಹಾಕಿದ್ವಿ ಅಂದ್ರೆ ಸುದ್ದ ಆಕತ್ ಫ್ರೆಂಡ್ಸ್ ಹೋಗೋದ. ಹೆವಿ ಗೇರ್ ಬಾಕ್ಸ್ ಹಾಕೊಂಡು ಫ್ರೆಂಡ್ಸ್ ಅದಕ್ಕೆ. ಇದು ಬೇಕಾದ ತೆಗೆದ್ರು ಜಕ್ಕೊಂಡು ಹೋಗತ್ತೆ ಫ್ರೆಂಡ್ಸ್. ಇದು ಆಲ್ಮೋಸ್ಟ್ ಎಲ್ಲ ಇದೇನು ಹೋಗಲ್ಲ ಫ್ರೆಂಡ್ಸ್, ಎಲ್ಲ ಕಡೆ ಹೋಗೈತಿ ಆರಾಮ್ ಸರಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಒಂಬತ್ತು ವರ್ಷ ಫ್ರೆಂಡ್ಸ್ ನೋಡ್ಕೊಳ್ಳಿ ಯಾವ ರೀತಿ ಹೋಗ್ತೈತೆ ಅಂತ. ಮುಂದಕ್ಕೆ ವರ್ಷ ಮತ್ತೆ
ಅಲ್ಲಿ ಅಡುಗೆ ಮಾಡ್ತದೆ.
ನೋಡ್ಕೋಬೋದು ಫ್ರೆಂಡ್ಸ್, ಈಗ ಹೆಂಗೆ ಹೋಗ್ತೈತೆ ಅಂತ ನೋಡ್ರಲ್ಲಿ. ಹಿಂಗೆ ಕೆಡದೈತೆ ಕಾಣಿಸ್ತದೆ ಫ್ರೆಂಡ್ಸ್. ನೋಡ್ಕೋಬೋದು ನೀವು ಯಾವ ರೀತಿ ಆಗೈತೆ ಅಂತ ನೋಡ್ಕೊರಿಲ್ಲಿ. ಇನ್ನೊಂದಿಟ್ಟು ಹತ್ತಿರ ಕೆಳಗೆ ಬಿಡ್ತೈತೆ ಫ್ರೆಂಡ್ಸ್, ನೋಡ್ಕೋಬೋದು. ನೋಡ್ಕೊರಿಲ್ಲಿ. ಹತ್ತಿ ಇನ್ನು ಬಿತ್ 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 ಫ್ರೆಂಡ್ಸ್ ನೋಡ್ಕೊಳ್ಬೋದು. ಕೆಡಿತೆ ಕೆಡವೆ ಬಿಡ್ತು ಫ್ರೆಂಡ್ಸ್. ನೋಡ್ಕೊರಿ, ಒಳಮಳೆ ಒತ್ತನು ಫ್ರೆಂಡ್ಸ್ ಅದನ್ನ ಕಡೆ. ಇದು ಟ್ರ್ಯಾಕ್ಟರ್ಲೇನ ಒತ್ತದು ಫ್ರೆಂಡ್ಸ್, ನೋಡ್ಕೋಬೋದು. ನೋಡ್ಕೊರಿ ಯಾವ ರೀತಿ ಮಾಡೈತೆ ಅಂತ ನೋಡ್ಕೊರಿ, ನೋಡ್ಕೋಬೋದು. ಮತ್ತು ಹಾಗೆ ಒತ್ಸೋಣ ಫ್ರೆಂಡ್ಸ್. ಯಾವುದೋ ಏನೋ ಸುಟ್ಟು ವಾಸನೆ ಬರತೈತೆ ಫ್ರೆಂಡ್ಸ್, ನೋಡ್ಬೇಕು ಏನು ಸುಟ್ಟೈತೆ ಅಂತ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿರಿ. ಆಗ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಲಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಾಗ ಸಿಗೋಣ ಫ್ರೆಂಡ್ಸ್, ಬಾಯ್.